ಹೌದು ಹೌದು.
ಹ್ಞೂ ಕೆಲಸ ಕೆಲಸ ಮಾಡಪ್ಪ ಅಂದ್ರಿಲ್ಲ, ನಿಮಗೆ ಹೇಳ್ಬೇಕ್ರಿ ಅಂತಂದ್ರೆ ಹಾಂ ಕೆಲಸ ಮಾಡಂದ್ರಿಲ್ಲ, ಮೊದಲು ರೊಕ್ಕ ಕೊಡಿರಿ.
ಹ್ಞೂ ಹ್ಞೂ
ಈಗ ಐನೂರು ಕೊಟ್ಟರು ಸಾಲಂಗಿಲ್ಲ, ಸಾವಿರ ಕೊಟ್ಟರು ಸಾಲಂಗಿಲ್ಲ.
ಹ್ಞೂ
ನಾವೆಲ್ಲ ಅವಾಗ ಹಿಂದೆ ದುಡಿಬೇಕಾದ್ರೆ ನಾಲ್ಕಣೆ ರೂಪಾಯ ಒಂದೂರಿ ಎರಡು ರೂಪಾಯ್ಗೆ ದುಡಿದ ಜನ ನಾವು.
ಹ್ಞೂ
ಈಗ ಯಾರು ದುಡಿತಾರೆ ರೀ? ನಾನು ಈಗ ಇಲ್ಲಿ ಬಂದಾಗನೇ ಬೇರೆ ಗಿರಣಿಗೆ ಹೋದರೆ ವಾರಕ್ಕೆ ನೂರ ಐವತ್ತು ರೂಪಾಯಿ ಕೊಡ್ತಾರೆ ದುಲ್ಮಿಂದ.
ಹ್ಞೂ
ಯಾರು ದುಡಿತಾರೆ ನೂರ ಐವತ್ತು ರೂಪಾಯಿ ಒಂದು ವಾರಕ್ಕೆ? ಈಗ ಐನೂರು ಸಾವಿರ ಕೊಟ್ಟರೆ ಒಂದು ದಿವ್ಸಕ್ಕೆ ಬರಕ್ತಾ ಇರಲ್ಲ ಈಗ ಜನ.
ಹ್ಞೂ
ಹೌದಲ್ಲ ನೋಡಿರಿ ನೀವು. ಅದಕ್ಕೆ ನಾವು ಯಾವಾಗಲೂ ಏನಂತೀವಿ, ನೀವು ಶ್ರಮ ಪಡ್ರಿ, ದೇವ್ರದಾನ. ಕಾಯಕವೇ ಕೈಲಾಸ. ಏಕೆಂತೀರಿ ನೀವು?
ಹೌದು ಬಿಡ್ರಿ.
ಹಾಂ, ಕಾಯಕವೇ ಕೈಲಾಸ. ಇವತ್ತಿದು ಕೈ ಕೆಸರಾಕತಿ ನೋಡಿ, ನನ್ನ ಹಿಟ್ಟು ಮುಳುಗೈತಿ, ಅದು ಮ ಅದು ಕೆಸರ, ಆದ್ರೆ ಅದು ಬಾಯಿಗೆ ಮೊಸರು.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಮಾಡ್ದಂಗೆ ಸುಮ್ಮನೆ ಹಿಂಗೆ ಕುಂತ್ಬಿಟ್ರೆ ಯಾರು ಒಂದು ರೂಪಾಯಿನೂ ಕೊಡೋಂಗಿಲ್ಲ.
ಹ್ಞೂ
ಹಾಂ, ಆಮ್ಯಾಗ ನಮ್ಮ ಹತ್ರ ಈಗ ನಾವು ದುಡಿತೀವಿ ಮಾಡ್ತೇವೆ ಅಂದ್ರೆ ಈಗ ಬಂಧು ಬಳಗ ಬರ್ತಾರೆ.
ಹ್ಞೂ
ನಾನು ಯಾರ್ದಾರು ಕೂಲಿ ಹೊಂಟೆ ಅಂದ್ರೆ ಯಾರು ಬರೋಂಗಿಲ್ಲ.
ಹ್ಞೂ
ಹೌದೇನ್ರಿ? ಯಾಕೆ ಏನಿಲ್ಲ ನೋಡಿ ನಮ್ದೀಗ.
ಹ್ಞೂ
ಈಗ ಇದು ಐತಿ ಅಂತಂದ್ರೆ ಎಲ್ಲರೂ ಬರೋದು ಹೋಗೋದು ಎಲ್ಲರೂ ಮಾಡ್ತಾರೆ. ಅವ್ರನ್ನೆಲ್ಲ ನೋಡ್ರಿ ಬೇಕಾದ್ರೆ ನೀವು.
ಈಗಿನ ಜನ ದುಡ್ಡು ನೋಡ್ತಾರೆ ಹೊರ್ತಾಗಿ ಮನುಷ್ಯರು ನೋಡಲ್ಲ.
ಹೌದು ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ವಿಶ್ವಾಸ ಇಲ್ಲ.
ಹ್ಞೂ ಹ್ಞೂ
ನಾವು ವಿಶ್ವಾಸ ಇಟ್ಟು ದುಡಿತೇವೆ, ಈಗೆಲ್ಲರಿಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಶ್ವಾಸನ ಮುಖ್ಯ. ನನ್ನ ನನ್ನ ಅಭಿಪ್ರಾಯದೊಳಗೆ ವಿಶ್ವಾಸನ ಮುಖ್ಯ, ವಿಶ್ವಾಸನ ದುಡ್ಡು.
ಹ್ಞೂ
ನಾವು ದುಡ್ದಂಗೆ ನಮ್ಗೆ ನಾವೆಷ್ಟು ಶ್ರಮ ಪಡ್ತೀವಿ ಅಷ್ಟು ದುಡ್ಡು ಐತಿ,
ಹ್ಞೂ
ಅಷ್ಟು ಫಲ ಐತಿ, ಊಟಕ್ಕೆ ಸಿಗ್ತೈತಿ, ಮಕ್ಕಳು ಮರಿ ಜೋಪಾನ ಮಾಡ್ಬೋದು ನಾವು. ಈಗ ನೋಡಿರಿ ಭಾಳ ಇಲ್ರಿ, ನಾನು ಇದ್ರೊಳಗೇನು ಇಲ್ಲೇನು ಹೊಲ್ದಾಗಿಂದೆಲ್ಲ ಬರೀ ದುಡ್ದು ಎರಡು ಸಾವಿರದ ಹತ್ತೊಂಬತ್ತರಾಗ ಮಗಳು ಮದುವೆ ಮಾಡೇನಿ ರೀ ನಾನು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತರಾಗ ಮಗನ ಮದುವೆ ಮಾಡಿ ಎರಡು ಮಕ್ಕಳು.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತೊಂದರಾಗ ಅಳಿಯನ ಮದುವೆ ಮಾಡೇನಿ. ಯಾರು ಮಾಡ್ಯಾರ ಹೇಳ್ರಿ ನೋಡೋಣ.
ಹಳೆ ಅಂದ್ರೆ ಮಾಡಿರೇನ್ರಿ?
ಹ್ಞೂ,
ಹಳೆ ಅಂದ್ರೆ ಹೆಂಗೆ ರೀ?
ನಮ್ಮ ತಂಗಿ ಮಗ.
ತಂಗಿ ಮಗ.
ಹಾಂ, ಮಾಡೇನಿ.
ಹಾಂ, ತಂಗಿ ಮಗಂದು ಮಾಡಿರಿ. ಹ್ಞೂ
ಯಾರು ಮಾ ಈಗ ಒಂದು ವರ್ಷ ಲಗ್ನ ಮನ್ಯಾಗ ಒಮ್ಮೆ ಮಾಡಿದರೆ ಏಪ್ಪ ಇನ್ನೂ ನಾಲ್ಕೈದು ವರ್ಷ ಬೇಡ ಅಂತಾರೆ.
ಹ್ಞೂ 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 ಹೌದು ರೀ.
ಖರೇನ್ರಿ?
ಈ ಖರ್ಚು ವೆಚ್ಚನ ಅಷ್ಟು ಐತಲ್ರಿ ಒಂದು ಮದ್ವೆ ಆಗ್ಬೇಕಂದ್ರೆ.
ಹಾಂ, ನಾನು ನಾಲ್ಗೆ ಸುದ್ದಿತ್ತು ನಂದು, ಕೇಳಿದೆ, ಕೊಟ್ಟರು, ದುಡ್ಡು ಮುಟ್ಸಿದ್ವಿ.
ಹ್ಞೂ ಹ್ಞೂ
ಯಾರ್ದು ಒಂದು ರೂಪಾಯಿ ತಿಂದಿಲ್ಲ, ನಂದು ಹೋಗೈತಿ. ಈ ಗಿರಣಿ ಬಾಕಿನ ಮೂರು ಲಕ್ಷ ಹೋಗ್ಬೇಕು, ನಾವು ಒಬ್ರ ಮನೆಗೆ ಹೋಗಿಲ್ಲ, ಹೋಗಿಲ್ಲ ರೀ ಒಬ್ರ ಮನೆಗೆ ಹೋಗಿಲ್ಲ ನಾವು.
ಅಬ್ಬಾಬಾ. ಹಾಂ
ಹ್ಞೂ, ಅವರಾಗಲಿ ತಿಳಿದು ತಮ್ಮಂದು ಕೊಟ್ಟರೆ ಇಸ್ಕೊಂತೇವೆ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ ಹ್ಞೂ
ಹಿಂಗೆ ನಮ್ಮ ನಮ್ಮ ತತ್ವ ಇದು.
ಹ್ಞೂ
ನಾವು ಕೊಡೋದಿದ್ರೆ ಕೊಟ್ಬಿಡು ನಾವು.
ಹ್ಞೂ
ಮತ್ತೊಬ್ಬರು ಇದ್ರಾಗ ನಾವು ಹೋಗೋದು ಬೇಡ. ನಮ್ಮ ನಮ್ಮ ತೆರೀರಿ, ಇದಕ್ಕೇನಂತೀರಿ ನೀವು?
ಹ್ಞೂ. ಹೌದು ಹೌದು ಬಿಡಿರಿ.
ಹೌದಲ್ರಿ?
ಹ್ಞೂ
ಈಗಿನ ಹುಡುಗ್ರು ಹಂಗಿಲ್ಲ, ನಿಮ್ಮ ಎದುರಿಗೆ ಹೇಳ್ಬೇಕು ರೀ ಅಂತಂತಂದ್ರೆ ಹಾಂ ಅವರೆಲ್ಲನೂ ಈಗೆಲ್ಲ ಅಳೆದು ತೂಗಿ ಆಮ್ಯಾಗ ಮುಂದೆ ವ್ಯವಹಾರಕ್ಕೆ ಇದಾಕಾರಿ.
ಹ್ಞೂ ಹ್ಞೂ
ಈಗ ನಮ್ದು ಹಂಗಲ್ಲ ನೋಡಿರಿ, ಇದು ಮಾಡು ಈಗ ಇದು ಇದು ಎಲ್ಲರೂ ಹಂಗೆ ಅಂತಾರೆ. ಅಲ್ಲೋ ಮಾರಾಯ, ವರ್ಷ ವರ್ಷ ಮದ್ವೆ ಮಾಡಿಬಿಟ್ಟಲ್ಲ ನೀನು, ರೊಕ್ಕ ಎಲ್ಲಿಟ್ಟಿ ನೀನು ಅಂತ ಕೇಳಿದ್ರು ಅವರು.
ಹ್ಞೂ
ನಾ ದುಡ್ಡು ಇಟ್ಟಿಲ್ಲಪ್ಪ, ಜನ ಇಟ್ಟೆ ನಿನ್ನೆ, ಜನನ ದುಡ್ಡು ನನಗೆ.
ಹ್ಞೂ.
ಅವರು ನನಗೆ ಕೊಟ್ಟು ಎಲ್ಲ ಮಾಡಿ
ಈಗ ನಾಲ್ಕು ಮಂದಿ ಹಚ್ಕೊಂಡ್ರೆ ಬರೋದು ಮತ್ತೆ.
ನನಗೆ ಇಲ್ಲ ಅನ್ನಲಿಲ್ಲ, ಮಾಡಿದೆ ಮದುವೆನ.
ಹ್ಞೂ ಹ್ಞೂ
ಈಗ ಆಕೈತೇನ್ರಿ ಮಾಡೋಕೆ?
ಹ್ಞೂ. ಆಗೋದಿಲ್ಲ ಬಿಡ್ರಿ ಈಗ.
ಹಾಕಂಗಿಲ್ಲ. ಹಾಂ, ನಮ್ಮ ಮಗಳಿಗೆ ಆಕೆ ಏನು ಕೇಳ್ತಾಳೆ ಎಲ್ಲ ಕೊಡ್ಸೇವಿ ನೋಡಿರಿ ನಾವು.
ಹ್ಞೂ. ಯಾವ ಊರು ಕೊಟ್ರಿ ಮಗಳನ್ನ?
ಇಲ್ಲೇ ಬ್ಯಾಡಿಗೆ ಅದ ಮಗಳ ಮನೆಗೆ ಇಲ್ಲೇ ಅಂತ ಏನಿಲ್ಲ ಅವರು.
ಹಾಂ ಹಾಂ ಹಾಂ.
ಅಂದ್ರೆ ಆಕಿಗೇನು ಏನು ಕಮ್ಮಿ ಮಾಡಿಲ್ಲ ನಾನು. ಅದಕ್ಕೆ ಒಬ್ಬಾಕಿ ಅದಾಳ, ಹಾಂ ಇರಲಿ ಅಂತ ನಾವು ಒಂದು ಇದು ಮಾಡ್ಕೊಂಡವ್ರಿ.
ಹ್ಞೂ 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 ಹ್ಞೂ
ಹೌದಂತ ಹೇಳೋದಂತಾರ ನಾವು, ಯಾಕಂದ್ರೆ ಇದು ಮಾಡೋದಿಲ್ಲ ನಾವು ನಾವು ಹ್ಞೂ ಮಾಡಬೇಕು, ದುಡಿಬೇಕು, ಎಲ್ಲ ಮಾಡ್ಬೇಕು ಇವತ್ತು.
ಹ್ಞೂ
ಇಲ್ಲ ಅಂದ್ರೆ ನಡೆಯಂಗಿಲ್ಲ, ದಿನ ಬೆಳಗ್ಗೆ ಹರಿಯಂಗಿಲ್ಲ.
ಹ್ಞೂ
ದೇವರು ಅದಾನಂದರಿಗೆ ಅದಾನ, ಇಲ್ಲ ಅಂದರಿಗೆ ಮಾತ್ರ ಇಲ್ಲ.
ಹ್ಞೂ
ಈಗ ಒಬ್ಬವ ಕುಡಿತಿರ್ತಾನಂತ ವಿಚಾರ ಮಾಡಣ್ರಿ, ಅವಂಗೆ ಮುಂಜಾನೆ ಮಧ್ಯಾಹ್ನ ಮಟನ ಯಾರು ಒಂದು ರೂಪಾಯಿನೂ ಕೊಡಂಗಿಲ್ಲ, ಹೌದ್ರಿ?
ಹ್ಞೂ ಹ್ಞೂ
ಅದೇನೇನಾಗಿ ನಮ್ಮಂಥವ್ರು ಒಂದು ಹದಿನೈದು ಇಪ್ಪತ್ತು ರೂಪಾಯಿ ಕೊಡತ್ಲೆ ಹೋಗಿ ಕುಡಿದು ಬಂದು ದೇವ್ರು ಬೈತಾನೆ ನಾವು ಮೊದ್ಲು ಫಸ್ಟ್.
ಹ್ಞೂ
ಅವ್ನ ತಾಯಿನಾಡ ದೇವ್ರು ಎಲ್ಲಿ ಅದಾನ, ಅವ ಮನಸ್ಸು ಮಾಡಿದಕ್ಕೆಲ್ಲ ನಿನಗೆ ಹದಿನೈದು ರೂಪಾಯಿ ಸಿಕ್ಕೈತಿ ಅನ್ನೋದು ಅವಂಗಿಲ್ಲ ಅನ್ನಂಗಿಲ್ಲ. ಮೊದ್ಲು ದೇವ್ರು ಬೈಯೋದು, ದೇವ್ರು ಅದಾನ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ
ಏಕೆಂದ್ರೆ ನೀವು ಹೌದಲ್ಲ ನೋಡಿ ಬೇಕಾದ್ರೆ ನೀವು ಪರೀಕ್ಷೆ ಮಾಡಿರಿ, ಹೆಂಗೆ ಮಾಡಿರಿ. ಅವ ಯಾರಿಗೆ ಕಂಡಾನ್ರಿ?
ಹ್ಞೂ.
ಯಾರಿಗೆ ಕಂಡಾನ? ನಿಮ್ಮ ಕಂಡಾನ
ಈಗ ನಮ್ಮ ಪ್ರಕಾರ ಅಂತೂ ದೇವ್ರಂದ್ರೆ ಒಳ್ಳೇದಷ್ಟೆ.
ಅಲ್ರಿ?
ಹ್ಞೂ.
ನಿನಗೆ ದೇವ್ರು ಕಂಡಾನ?
ಕಾಣಂಗಿಲ್ಲ ಎಲ್ಲಿ ಯಾರು ಕೇಳಿದ್ರೆ.
ಯಾರಿಗೂ ಕಾಣಂಗಿಲ್ಲ. ಅವ್ನ ರೂಪ ಐತೆ?
ಹ್ಞೂ.
ರೂಪಾನೇ ಇಲ್ಲ ಅವನು.
ಈಗ ನಾವು ಮಾಡೋ ಕಾಯಕದಾಗನ ದೇವ್ರು ಕಾಣ್ಬೇಕು.
ದೇವರು ಅದರಲ್ಲೇ ಕಾಣ್ಬೋದು ನಾವು.
ಹ್ಞೂ ಹ್ಞೂ.
ಇವತ್ತೊಂದು ಲಿಂಗ ಪೂಜೆ ಮಾಡೋ ಮುಂದೆ ಹಿಂಗೆ ಇಟ್ಕೊಂಡು ಭಕ್ತಿಯಿಂದ ನಾವು ಮಾಡಿದರೆ ಈ ಲಿಂಗದೊಳಗನ ಅರ್ಧ ಬ್ರಹ್ಮಾಂಡ ನೋಡ್ಬೋದು ನಾವು,
ನೋಡ್ಬೋದು.
ಹೌದ್ರಿ? ಹೀಗೆ ಯಾರು ಯಾರು ಅದಾರ ರೀ?
ಹ್ಞೂ.
ಇಲ್ಲ. ಹೌದು, ನಾನು ನೋಡಿ ಬೇಕಾದ್ರೆ ನೀವು ನನ್ನ ನನ್ನ ವೈಯಕ್ತಿಕ ವಿಚಾರ ಇದು. ನಾವು ಹೇಳೋದು, ಮಾಡಿರಿ, ದುಡೀರಿ, ದೇವ್ರ ನಂಬ್ರಿ, ಶ್ರಮ ಪಡ್ರಿ, ನಿಮಗೆ ಒಳ್ಳೇದಾಕೈತಿ ಅಂತ ನಾವು ಇಷ್ಟು ಹೇಳ್ತೀವಿ, ಹೌದ್ರಿ?
ಎಷ್ಟು ಮಂದಿ ಅಣ್ತಂಬ್ರು ಅಜ್ಜಾರ ನೀವು?
ನಾವು ಐದು ಮಂದಿ ಅಣ್ತಮ್ಗಳು ರೀ.
ಹ್ಞೂ ಹ್ಞೂ
ನಮ್ಮದು ಅಣ್ತಮ್ಗಳು ಎಲ್ಲ ಬಂಕಾಪುರದಾಗ ಅದಾರ, ನಾಲ್ಕು ಮಂದಿನು.
ಹ್ಞೂ ಹ್ಞೂ
ಈಗ ನಾವೇನದೇವಿ, ಒಬ್ಬ ಇಲ್ಲಿದ್ದಾನೆ,
ಹ್ಞೂ
ನಾನೇ ಹಿರಿಯವ, ನಾವೇ ಹಿರಿಯರು.
ನೀವ ಹಿರಿಯರು? ಹ್ಞೂ.
ಅಲ್ಲೆಲ್ಲ ಆಸ್ತಿ ಗೀಸ್ತಿ ಅಲ್ಲೇ ಬಿಟ್ಟು ಮನೆ ಗಿನಿ ಎಲ್ಲ ಅಲ್ಲೇ ಐತೆ ನಮ್ಮದು.
ಅಂದ್ರೆ ಸ್ವಂತ ಊರು ಬಂಕಾಪುರ ಅನ್ರಿ ನಿಮ್ಮದು?
ಬಂಕಾಪುರ ರೀ ನಮ್ಮದು.
ಹಾಂ ಹಾಂ
ಅವರೆಲ್ಲರೂ ಇಲ್ಲಿ ಇಲ್ಲೇ ಅದಾವಲ್ಲ ಎಲ್ಲ ಮಾಸಣಿಗೆ ಅಜ್ಜಾರು ಮಾಸಣಿಗೆ ಅಜ್ಜಾರು ಅಂಥೇಳಿ ಅದೊಂದು ಬಿರುದು ಉಳ್ಕೊಂಬಿಟ್ಟೈತೆ ನಮ್ಗೆ.
ಹಾಂ ಹಾಂ. ಎಷ್ಟು ವರ್ಷ ಆತ್ರಿ ಬಂದು ಇಲ್ಲಿಗೆ?
ಒಂದು ಮೂವತ್ತೈದ್ರ ಮ್ಯಾಗ ಆತನ್ರಿಪ್ಪ ನಾ ಇಲ್ಲಿ ಬಂದು.
ಹ್ಞೂ ಹ್ಞೂ
ಇಲ್ಲಿ ಬಂದ್ರೆ ಎಲ್ಲರೂ ಈ ಊರು ಮಾಸಣಿಗೆಯರು ಏನು ಗ್ರಾಮದವ್ರು ಅದಾರ ಎಲ್ಲ ಗುರು ಹಿರಿಯರು ಎಲ್ಲರೂ ಒಂದು ಮನೆ ಮಗನಂಗೆ ನನ್ನ ಕಾಯ್ಕೊಂಡಾರ.
ಹ್ಞೂ ಹ್ಞೂ
ಮನೆ ಮಗನ್ನ ನೋಡ್ದಂಗೆ ನೋಡ್ಯಾರ. ನನಗೆ ಎದಕ್ಕೂ ಕೊರತೆ ಮಾಡ್ದಂಗೆ ಇದು ಮಾಡ್ಯಾರ ಅವರು ನಮಗೆಲ್ಲ ಈ ಊರನ್ನೋರು.
ಹ್ಞೂ
ಹ್ಞೂ ಆಮ್ಯಾಗ ಇವೆಲ್ಲ ಗಿರಣಿ ಇವೆಲ್ಲ ಇವು ಮಾಡ್ತೇವಲ್ಲ, ಬರ್ತಾರೆ ಹೋಗ್ತಾರೆ, ಹ್ಞೂ ಎಲ್ಲ ಇದು ಮಾಡ್ತಾರೆ, ಅದೆಲ್ಲ ನಡೀತೈತೆ ಅದು.
ಹ್ಞೂ. ಮದುವೆ ಆಗೋಕ್ಕಿಂತ ಮುಂಚೆನೇ ಬಂದಿರೇನು ಮ ಮದುವೆ?
ಮದುವೆ ಆಗಿಂದನೇ ಇಲ್ಲಿ ಬಂದಿರೋದು ನಾವು.
ಹಾಂ, ಮದುವೆ ಆಗಿಂದನ.
ಹ್ಞೂ, ಮದುವೆ ಆಗಿಂದನೇ ಬಂದಿರೋದು ನಾವು.
ಹ್ಞೂ
ಅದಕ್ಕಿಂತ ಮೊದಲು ಹಾವೇರಿಯಾಗೆ ಇದ್ವಿ ನಾವು, ದುಡಿತಿದ್ವಿ.
ಹಾಂ.
ಒಟ್ಟು ನಾನು ನಮ್ದು ಅಷ್ಟು ಇದು ಇದ್ರೂ ನಾನು ಹೊರಗಡೆನ ಭಾಳ ದುಡಿದ್ವಿ ರೀ.
ಎಷ್ಟು ಎಕರೆಗೆ ಐತ್ರಿ ಆ ಹೊಲ ಐತೇನ?
ಅವಾಗ ಭಾಳ ಇತ್ತು ಬಿಡ್ರಿ. ನಾವು ನೀವು ನಂಬ್ತೀರೋ ಅಥವಾ ಈಗಲಾರು ಈ ವಿಡಿಯೋ ನೋಡಿ ನಂಬ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಎಕರೆಗೆ ಹದಿನೈದು ಕ್ವಿಂಟಲ್ ಮೆಣ್ಸಿನ್ಕಾಯಿ ತೆಗ್ದೇವೆ ನಾವು, ಇಪ್ಪತ್ತು ಕ್ವಿಂಟಲ್ ಹತ್ತಿ ತೆಗ್ದೇವೆ ನಾವು.
ಹ್ಞೂ ಹ್ಞೂ
ಈಗೆಲ್ಲೈತ್ರಿ? ಅವಾಗ ಜೈದರ ಲಕ್ಷ್ಮಿ ಅಂತ ಹತ್ತಿದ್ವು, ಅವನ್ನೆಲ್ಲ ತೆಗ್ದ ನಾವು.
ಹ್ಞೂ ಹ್ಞೂ
ಈಗ ಯಾರು ಅದಕ್ಕೆ ನಂಬಂಗಿಲ್ಲ. ಈಗ ನಾಲ್ಕು ಗಂಟೆಗೆ ಹೊಲ್ದಾಗಿರ್ತಿದ್ವಿ ನಾವು ಅವಾಗ.
ಹ್ಞೂ ಹ್ಞೂ
ಈಗೆಲ್ಲ ಟ್ಯಾಕ್ಟರ್ ಆಗ್ಯಾವು, ಎಲ್ಲ ಆಗ್ಯಾವು. ಈಗೆಲ್ಲ ಎತ್ನ್ಯಾಗ ಮಾಡ್ತಿದ್ವಿ. ರಾತ್ರಿ ಎಲ್ಲ ಸೊಪ್ಪು ಏರ್ತಿದ್ವಿ, ರಾತ್ರಿ ಎಲ್ಲಾನು ಗೊಬ್ಬರ ಏರ್ತಿದ್ವಿ. ಈಗ ಯಾರು ಮಾಡಂಗಿಲ್ಲ, ದುಡಿಯಂಗಿಲ್ಲ. ಯಾರು ದುಡಿಯಂಗಿಲ್ಲ, ಯಾರಿಲ್ಲ ಈಗ.
ದುಡಿ ಅಂತಾರೆ ಯಾರು ಇಲ್ಲ ಬಿಡ್ರಿ
ಹ್ಞೂ
ಹೊಲ ಅಂದ್ರೆ ನನಗೆ ಗೊತ್ತಿಲ್ಲ, ಇನ್ನೇನು ದುಡಿತಾರೆ ರೀ? ಬರೇ ನೌಕರಿ, ಕೆಲಸ.
ಹೊಲ ಇದ್ರೆ ಎದಕ್ ಬೇಕು? ಹೊಲ ತಗೊಂಡ್ ಏನ್ ಮಾಡಪ್ಪ ಅಂತಾರೆ.
ಹಾಂ, ಬೆಂಗ್ಳೂರಿಗೆ ಹೋಗೋದು, ಅಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ.
ಹ್ಞೂ.
ಏ ಬೆಂಗ್ಳೂರಾಗ ಅದ ನನ್ನ ಮಗ, ಇಪ್ಪತ್ತು ಸಾವಿರ ರೂಪಾಯಿ ಪಗಾರ, ಇಪ್ಪತ್ತು ಸಾವಿರ ರೂಪಾಯಿ ಅವ್ನ ಖರ್ಚಿಗೆ ಸಾಲಂಗಿಲ್ಲ.
ಬೆಂಗಳೂರು ಬೆಂಗಳೂರು ಅಂತ ಹೋಗ್ಬಿಡ್ತಾರೆ.
ಯಾವ ಎಷ್ಟನೇ ಮಗ ರೀ ಆತ?
ಹಾಂ,
ಎಷ್ಟನೇ ಮಗ ರೀ ಆತ?
ಅವ ಅವನು ರೀ ಎರಡನೇದವ ಅವ, ಎರಡನೇದವ.
ಹಾಂ ಹಾಂ.
ಹಿರಿಯವ ಇಲ್ಲೇ ಕಳ್ಕೊಂಡೋದಾಗಿರ್ತಾನೆ ನಮ್ಯಾಗ ಹಿರಿಯವ. ಅವ್ನು ಚಲೋ ಅವ, ಎಲ್ಲನೂ ತನ್ನ ಬಾಳೆ ತಾ ಮಾಡ್ಕೊಂಡು ಎಲ್ಲ ಅವ ಒಳ್ಳೆವ ಅದಾನ. ಈಗ ಹೋಗಿ ಬಂದು ಮತ್ತೆ ಈಗ ಬಂಕಾಪುರಕ್ಕೆ ಬಂದಾನ ಅವ. ಬಂಕಾಪುರ ಮನೆ ಅದಾವಲ್ಲ ನಮ್ಮವು, ಅಲ್ಲೇ ಮನ್ಯಾಗ ಇರ್ತಾನೆ ಅವ, ಅಲ್ಲೇ ಕೆಲ್ಸಕ್ಕೆ ಹೋಗ್ತಾನೆ ಈಗ.
ಹ್ಞೂ. ಈಗ ಹೊಲ ಮನೆ ಐತೇನು ಮಾರ ಏನು?
ಐತ್ರಿ ಅಲ್ಲಿ ಹಂಗೈತೆ. ನಾವು ಇನ್ನೂ ಹಂಚ್ಕೊಂಡಿಲ್ಲ ನಾವು ಯಾರು ಅಂತ ಹಂಗೆ ಐತೆ ಅದು.
ಏನೈತೆ? ಹಾಂ ಹಾಂ.
ಹ್ಞೂ ಹಾಂ ಸರಿ, ಅವ್ರು ಮಾತಾಡಾಯ್ತಾರೆ ಅಂದ್ಬಿಟ್ಟು. ಹಾಂ, ಆಮ್ಯಾಗ ಏನೈತಿ, ಇನ್ನು ಬಳಕ ಹಂಚ್ಕೋಬೇಕು ನಾವು ಹೊಲ ಎಟ್ಟೆಟ್ಟು ಬರ್ತೈತೆ ಹೊಲ.
ಹ್ಞೂ ಹ್ಞೂ
ಮನೆ ಅಂತೂ ಈಗ ನಿಮ್ಗೆ ಎಲ್ಲೆಲ್ಲಿ ಬೇಕಲ್ಲಿ ತೊಗೊಂಡು ಜಾಗ ಭಾಳ ಇತ್ತು ರೀ ನಮ್ಮದು, ಕಣ ಗಿಣ ಅಂಥೇಳಿ ನಿಮ್ಗೆ ಎಟ್ಟೆಟ್ಟು ಬೇಕು ಅಷ್ಟು ತೊಗೊಂಡು ನೀವು ಕಟ್ಟಿಸ್ಕೇರಪ್ಪ ಮನೆ ಅಂತಂದ್ವಿ ನಾನು. ಹಂಗೆ ಮಾಡ್ಕೊಂಡಾರ ಅವರು. ನನಗೊಂದು ಹಳೆ ಮನೆ ಕೊಟ್ಟಾರ. ಅವನು ಹಿರಿಯ ಮಗನು ಬಂದು ನೋಡಿರಿ ಇಲ್ಲಿ, ಅವ್ನು ಫೋಟೋ ತೊಕ್ಕೊ ಫೋಟೋ ತೊಕ್ಕೊರಿ ಅವನು ಏನು ರೀ.
ಹ್ಞೂ
ಅದಕ್ಕೆ ಕಷ್ಟಪಡ್ಬೇಕು, ದುಡಿಬೇಕು, ಮಾಡಬೇಕು, ಹೌದಾ?
ಹ್ಞೂ.
ಇಲ್ಲೇ ಬರಲಿ, ಇಲ್ಲೇ ನಿಂತ್ಕೊಳ್ಳಿ, ಬಾಲಿ ಇಲ್ಲಿ.
ಹ್ಞೂ.
ಬಾ ಇಲ್ಲಿ.